ಆಗಮನಕಾಲದ ಮೊದಲನೆಯ ಗುರುವಾರ. ಮೊದಲನೆಯ ವಾಚನ ಪ್ರವಾದಿ ಯೆಶಾಯನ ಗ್ರಂಥದಿಂದ ವಾಚನ. ಕಾಲ ಬರುವುದು, ಆಗ ಹಾಡುವರು ಜುದೇಯ ನಾಡಿನಲ್ಲಿ ಈ ಗೀತೆಯನ್ನು. ನಮಗಿದೆ ಸುಭದ್ರ ನಗರ, ದೇವರೇ ಅದರ ದುರ್ಗ ಪ್ರಾಕಾರ. ತೆರೆಯಿರಿ ನಗರ ದ್ವಾರಗಳನ್ನು, ಪ್ರವೇಶಿಸಲಿ ವಿಶ್ವಾಸವುಳ್ಳ ಸಜ್ಜನರು. ನಿನ್ನ ನೆಚ್ಚಿದವರಿಗೆ, ಸ್ಥಿರ ಚಿತ್ತವುಳ್ಳವರಿಗೆ ಚಿರಶಾಂತಿಯ ನೀ ನೀಡುವೆ. ಶಾಶ್ವತ ಆಶ್ರಯಗಿರಿ ಸ್ವಾಮಿ ಸರ್ವೇಶ್ವರನೇ, ಸತತ ಭರವಸೆ ಇಡಿರಿ ಆತನಲ್ಲೇ. ತಗ್ಗಿಸುವನಾತ ಎತ್ತರದಲ್ಲಿ ವಾಸಿಸುವವರನ್ನು, ಕೆಡವಿ ನೆಲಸಮ ಮಾಡಿ ಧೂಳಾಗಿಸುವನು ಅವರು ವಾಸ ಮಾಡುವ ಆ ಉನ್ನತ ನಗರವನ್ನು. ಈಡಾಗುವುದು ಕಾಲ ತುಳಿತಕ್ಕೆ, ಬಡವರ ಪಾದ ತುಳಿತಕ್ಕೆ. ಪ್ರಭುವಿನ ವಾಕ್ಯ. ದೇವರಿಗೆ ಕೃತಜ್ಞತೆ ಸಲ್ಲಲಿ. ಕೀರ್ತನೆ ಶ್ಲೋಕ. ಪ್ರಭುವಿನ ನಾಮದಲ್ಲಿ ಬರುವವನಿಗೆ ಜಯಮಂಗಳ. ಸಲ್ಲಿಸಿ ನೀವೆಲ್ಲ ಪ್ರಭುವಿಗೆ ಧನ್ಯವಾದ. ಆತ ಒಳ್ಳೆಯವ, ಆತನ ಪ್ರೀತಿ ಶಾಶ್ವತ. ಮನುಜರಲ್ಲಿ ಭರವಸೆ ಇಡುವುದಕ್ಕಿಂತ ಪ್ರಭುವನ್ನು ಆಶ್ರಯಿಸಿಕೊಳ್ಳುವುದು ಹಿತ. ರಾಜರಲ್ಲಿ ಭರವಸೆ ಇಡುವುದಕ್ಕಿಂತ ಪ್ರಭುವನ್ನು ಆಶ್ರಯಿಸಿಕೊಳ್ಳುವುದು ಹಿತ. ಶ್ಲೋಕ. ಪ್ರಭುವಿನ ನಾಮದಲ್ಲಿ ಬರುವವನಿಗೆ ಜಯಮಂಗಳ. ತೆರೆಯಿರಿ ಎನಗೆ ನೀತಿ ದ್ವಾರಗಳನ್ನು, ಒಳನುಗ್ಗಿ ಹೊಗಳುವೆನು ಪ್ರಭುವನ್ನು. ಇದುವೇ ದ್ವಾರ ಪ್ರಭುವಿನ ಮಂದಿರಕ್ಕೆ, ಇದುವೇ ಪ್ರವೇಶ ಮಾರ್ಗ ಸಜ್ಜನರಿಗೆ. ಸದುತ್ತರ ಪಾಲಿಸಿದ ಪ್ರಭು ನಿನಗೆ ವಂದನೆ, ಉದ್ಧಾರ ಮಾಡಿದೆ ನಿನಗೆ ಕೃತಜ್ಞತಾ ವಂದನೆ. ಶ್ಲೋಕ. ಪ್ರಭುವಿನ ನಾಮದಲ್ಲಿ ಬರುವವನಿಗೆ ಜಯಮಂಗಳ. ರಕ್ಷಿಸು ಪ್ರಭು ರಕ್ಷಿಸು, ದಯವಿಟ್ಟು ಸುಕ್ಷೇಮ ನೀಡು ಪ್ರಭು. ಕರುಣೆ ಇಟ್ಟು ಪ್ರಭುವಿನ ನಾಮದಲ್ಲಿ ಬರುವವನಿಗೆ ಜಯಮಂಗಳ. ಪ್ರಭುವಿನ ಮಂದಿರದಲ್ಲಿ ನಮ್ಮಿಂದ ಶುಭಮಂಗಳ. ಪ್ರಭುವೇ ದೇವನು, ನಮ್ಮ ಮೇಲೆ ಜ್ಯೋತಿಯನ್ನು ಬೆಳಗಿದವನು. ಪ್ರದಕ್ಷಿಣೆ ಮಾಡಿರಿ ಬಲಿಪೀಠದ ಸುತ್ತ ಹಿಡಿದು ರೆಂಬೆಗಳನ್ನು. ಶ್ಲೋಕ. ಪ್ರಭುವಿನ ನಾಮದಲ್ಲಿ ಬರುವವನಿಗೆ ಜಯಮಂಗಳ. ಘೋಷಣೆ. ಅಲ್ಲೆಲುಯ ಅಲ್ಲೆಲುಯ. ಧ್ವನಿ ಹೇರಿಸು, ಶುಭ ವಾರ್ತೆ ಸಾರಬಲ್ಲ ಜೆರುಸಲೇಮೇ, ಇಗೋ ಬರುತಿಹನು ಸ್ವಾಮಿ ಸರ್ವೇಶ್ವರ ಶೂರನಂತೆ. ಅಲ್ಲೆಲೂಯ. ಮತ್ತಾಯನು ಬರೆದ ಪವಿತ್ರ ಶುಭ ಸಂದೇಶದಿಂದ ವಾಚನ. ಆ ಕಾಲದಲ್ಲಿ ಯೇಸು ತಮ್ಮ ಶಿಷ್ಯರಿಗೆ ಹೀಗೆಂದರು, ನನ್ನನ್ನು ಸ್ವಾಮಿ ಸ್ವಾಮಿ ಎನ್ನುವ ಪ್ರತಿಯೊಬ್ಬನು ಸ್ವರ್ಗ ಸಾಮ್ರಾಜ್ಯವನ್ನು ಪ್ರವೇಶಿಸನು. ಸ್ವರ್ಗದಲ್ಲಿರುವ ನನ್ನ ತಂದೆಯ ಚಿತ್ತಾನುಸಾರ ನಡೆಯುವವನು ಮಾತ್ರ ಅದನ್ನು ಪ್ರವೇಶಿಸುವನು. ನನ್ನ ಈ ಮಾತನ್ನು ಕೇಳಿ ಅದರಂತೆ ನಡೆಯುವ ಪ್ರತಿಯೊಬ್ಬನು ಬಂಡೆಯ ಮೇಲೆ ಮನೆ ಕಟ್ಟಿಕೊಂಡ ಬುದ್ಧಿವಂತನನ್ನು ಹೋಲುತ್ತಾನೆ.
ಮಳೆ ಬಿತ್ತು, ನೆರೆ ಬಂತು, ಗಾಳಿ ಬೀಸಿ ಆ ಮನೆಗೆ ಅಪ್ಪಳಿಸಿತು. ಆದರೂ ಅದು ಬೀಳಲಿಲ್ಲ, ಕಾರಣ ಅದರ ಅಡಿಗಟ್ಟು ಬಂಡೆಯ ಮೇಲಿತ್ತು. ನನ್ನ ಮಾತುಗಳನ್ನು ಕೇಳಿಯೂ ಅದರಂತೆ ನಡೆಯದ ಪ್ರತಿಯೊಬ್ಬನು ಮರಳಿನ ಮೇಲೆ ಮನೆ ಕಟ್ಟಿಕೊಂಡ ಬುದ್ಧಿಹೀನನನ್ನು ಹೋಲುತ್ತಾನೆ. ಮಳೆ ಬಿತ್ತು, ನೆರೆ ಬಂತು, ಗಾಳಿ ಬೀಸಿ ಆ ಮನೆಗೆ ಅಪ್ಪಳಿಸಿತು, ಅದು ಕುಸಿದು ಬಿತ್ತು, ಅದಕ್ಕಾದ ಪತನವೋ ಅಗಾಧ. ಪ್ರಭುವಿನ ಶುಭ ಸಂದೇಶ. ಕ್ರಿಸ್ತರೇ, ನಿಮಗೆ ಸ್ತುತಿ ಸಲ್ಲಲಿ.
ತಂದನಿ ತಂದನಿ ತಾನೋ, ತಂದನಿ ತಂದನಿ ತಾನೋ, ತಂದನಿ ತಂದನಿ ತಾನೋ, ತಾನಿ ತಂದಾನೋ. ತಂದನಿ ತಂದನಿ ತಾನೋ, ತಂದನಿ ತಂದನಿ ತಾನೋ, ತಂದನಿ ತಂದನಿ ತಾನೋ, ತಾನಿ ತಂದಾನೋ. ಕುರುಬರ ಹಾಡಿಯಲಿ, ದನಗಳ ಹಟ್ಟಿಯಲಿ, ಸಡಗರ ಸಂತೋಷ ಉಲ್ಲಾಸವೋ. ಕುರುಬರ ಹಾಡಿಯಲಿ, ದನಗಳ ಹಟ್ಟಿಯಲಿ, ಸಡಗರ ಸಂತೋಷ ಉಲ್ಲಾಸವೋ. ದೇವರ ಪುತ್ರನನು, ರಕ್ಷಕ ಯೇಸುವನು ಕಾಣುತ್ತ ಸಂಭ್ರಮದಿ ನಲಿದಾಡಿದರು. ದೇವರ ಪುತ್ರನನು, ರಕ್ಷಕ ಯೇಸುವನು ಕಾಣುತ್ತ ಸಂಭ್ರಮದಿ ನಲಿದಾಡಿದರು. ರಾಜಾದಿ ರಾಜರು ಜನಿಸಿಹರು, ಜಗವನ್ನು ರಕ್ಷಿಸಲು ಬಂದಿಹರು. ದೇವರು ಧರೆಗಿಳಿದು ಬಂದಿಹರು, ನಮ್ಮಯ ಹೃದಯದಲ್ಲಿ ನೆಲೆಸಿಹರು. ರಾಜಾದಿ ರಾಜರು ಜನಿಸಿಹರು, ಜಗವನ್ನು ರಕ್ಷಿಸಲು ಬಂದಿಹರು. ದೇವರು ಧರೆಗಿಳಿದು ಬಂದಿಹರು, ನಮ್ಮಯ ಹೃದಯದಲ್ಲಿ ನೆಲೆಸಿಹರು.
ಸ್ವರ್ಗದ ದೂತರೊಂದುಗೂಡಿ ದೇವರ ಮಹಿಮೆಯನ್ನು ಹಾಡಿ, ಮಲಗಿಹ ಕಂದನನ್ನು ನೋಡಿ ಪ್ರಭುವಿಗೆ ಜೋಗುಳವ ಹಾಡಿ, ಪ್ರಭುವಿಗೆ ಆರಾಧನೆ ಮಾಡಿ ಕುರುಬರೆಲ್ಲ ಕುಣಿದು ನಲಿದರು. ಪ್ರಭುವಿಗೆ ಆರಾಧನೆ ಮಾಡಿ ಕುರುಬರೆಲ್ಲ ಕುಣಿದು ನಲಿದರು. ರಾಜಾದಿ ರಾಜರು ಜನಿಸಿಹರು, ಜಗವನ್ನು ರಕ್ಷಿಸಲು ಬಂದಿಹರು. ದೇವರು ಧರೆಗಿಳಿದು ಬಂದಿಹರು, ನಮ್ಮಯ ಹೃದಯದಲ್ಲಿ ನೆಲೆಸಿಹರು. ರಾಜಾದಿ ರಾಜರು ಜನಿಸಿಹರು, ಜಗವನ್ನು ರಕ್ಷಿಸಲು ಬಂದಿಹರು. ದೇವರು ಧರೆಗಿಳಿದು ಬಂದಿಹರು, ನಮ್ಮಯ ಹೃದಯದಲ್ಲಿ ನೆಲೆಸಿಹರು. ಬಾನಲಿ ಮಿನುಗಿತೊಂದು ತಾರೆ, ಸಾರಿತು ಕ್ರಿಸ್ತ ಜನನ ವಾರ್ತೆ. ಮೂವರು ಜ್ಞಾನಿಗಳು ಸಾಗಿ ದೇವರ ದರ್ಶನವ ಮಾಡಿ, ಪ್ರಭುವಿಗೆ ಉಡುಗೊರೆಯ ನೀಡಿ ಶಿರವ ಬಾಗಿ ಕರವ ಮುಗಿದರು.
ಪ್ರಭುವಿಗೆ ಉಡುಗೊರೆಯ ನೀಡಿ ಶಿರವ ಬಾಗಿ ಕರವ ಮುಗಿದರು. ರಾಜಾದಿರಾಜರು ಜನಿಸಿಹರು, ಜಗವನ್ನು ರಕ್ಷಿಸಲು ಬಂದಿಹರು. ದೇವರು ಧರೆಗಿಳಿದು ಬಂದಿಹರು, ನಮ್ಮಯ ಹೃದಯದಲ್ಲಿ ನೆಲೆಸಿಹರು. ರಾಜಾದಿರಾಜರು ಜನಿಸಿಹರು, ಜಗವನ್ನು ರಕ್ಷಿಸಲು ಬಂದಿಹರು. ದೇವರು ಧರೆಗಿಳಿದು ಬಂದಿಹರು, ನಮ್ಮಯ ಹೃದಯದಲ್ಲಿ ನೆಲೆಸಿಹರು.